ಲಿಂಗಾಯತ ಧರ್ಮ ಸಂಸ್ಥಾಪಕ ಅಪ್ಪ ಬಸವ ತಂದೆಯಲ್ಲಿ ಸ್ಮರಿಸುತ್ತಾ, ವಚನ ಸಂಶೋಧನಾ ಪಿತಾಮಹರೆಂದೇ ಪ್ರಖ್ಯಾತಿಯನ್ನು ಪಡೆದ ಅಪ್ಪ ಹಳಕಟ್ಟಿಯವರನ್ನು ಸ್ಮರಿಸುತ್ತಾ, ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರನ್ನ, ಬಸವಧರ್ಮ ಪೀಠದ ಪ್ರಪ್ರಥಮ ಜಗದ್ಗುರು ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರನ್ನ, ಬಸವ ಧರ್ಮ ಪೀಠದ ಪ್ರಪ್ರಥಮ ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರನ್ನು ಸ್ಮರಿಸುತ್ತಾ, ಇಂದಿನ ವೇದಿಕೆಯ ಮೇಲೆ ಆಸೀನರಾಗಿರುತ್ತಾ ಒಬ್ಬೊಬ್ಬರ ಹೆಸರು ಹೇಳೋದಿಲ್ಲ. ನಾನು ವೇದಿಕೆಯ ಮೇಲೆ ಮಾತಾಡೋನು ಅಲ್ಲ, ನನಗೇನು ಮಾತಾಡ ಹಾಕೊಂಡು ಬರಲ್ಲ. ಇಷ್ಟು ಮಾತಾಡ್ತೀನಿ ಅಂದರೆ ಅದು ಅಪ್ಪ ಗುರು ಬಸವಿನ ಆಶೀರ್ವಾದ. ವೇದಿಕೆಯ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಹರಗುರು ಚರಮೂರ್ತಿಗಳ ಶ್ರೀಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಗಾಯಕರಲ್ಲಿಯೂ ಸಂಚಾಲಕರಲ್ಲಿಯೂ ಎಲ್ಲದಕ್ಕಿಂತ ಪ್ರಮುಖವಾಗಿ ವೇದಿಕೆಯ ಮುಂದೆ ಆಸೀನರಾಗಿರಂಥ ನಿಮ್ಮೆಲ್ಲರ ಚರಣಗಳಿಗೆ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ನನಗೆ ಪ್ರಾಸ್ತಾವಿಕ ಕೊಟ್ಟದ, ನನಗೆ ಪ್ರಾಸ್ತಾವಿಕ ಏನನ್ನೋದೇ ನನಗೆ ಗೊತ್ತಿಲ್ಲ. ಆದ್ರೂ ನನಗೆ ಕೊಟ್ಟರತ್ತಂದ್ರ ಅದು ಬಸವ ಗುರುವಿನ ಹೆಸರು ಬಲ್ಲವರಾರಿಲ್ಲ, ಹುಸಿ ಮಾತನಾಡಿ ಕೆಡಿದರೆ ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತೃ ಸರ್ವಜ್ಞ ಅನ್ನಂಗ ಬಸವಣ್ಣನವ್ರನ್ನ ಯಾರು ನಂಬ್ಯಾರ ಅವ್ರು ಯಾರು ಕೆಟ್ಟಿಲ್ಲ, ಯಾರು ಬಸವಣ್ಣನವ್ರು ನಂಬಿಲ್ಲ ಅವ್ರು ಉದ್ಧಾರ ಆಗಿಲ್ಲ. ಅದಕ್ಕೆ ಆ ಅಪ್ಪ ಬಸವಣ್ಣನವ್ರದ್ದು ಒಂದೇ ಜ್ಞಾನ ಇರುತ್ತಂದ್ರೆ ಅವ್ರು ಏನು ಮಾತಾಡಿಸ್ತಾರೋ ಏನು ಗೊತ್ತಿಲ್ಲ ನನಗ. ಏನ್ರಿ ಬಸವಣ್ಣವರು ಯಾರಂತಾನೇ ಗೊತ್ತಿಲ್ಲ. ನಾನು ಯಾವಾಗ ಬಸವ ಮಂಟಪದ ಗೇಟಿನ ಒಳಗೆ ಕಾಲಿಟ್ಟೀನಿ, ಅದಕ್ಕೆ ಕಾರಣೀಭೂತರಾದಂಥ ಇಲ್ಲೇ ನಮ್ಮ ಸಿಂದಗಿ ರಾಷ್ಟ್ರೀಯ ಬಸವದ ಮಾಜಿ ಅಧ್ಯಕ್ಷರಾದ ತಾರಾಪುರ ಶರಣರೇ ನನಗ ಈ ವೇದಿಕೆ ಮೇಲೆ ನಿಂದಿರ್ಲಕ್ಕ ಅಪ್ಪ ಗುರು ಬಸವಣ್ಣನಂತ ಪೂರ್ವದಲ್ಲಿ ಅವರೇ ಅಂತ ಹೇಳಿದ್ರು ನಡಿ. ಊರಿಂಗೆ ದಾರಿಯನ್ನು ಆರು ತೋರಿದರೇನು, ನಿಜವ ತೋರುವ ಗುರು ತಾನು ಆರಾಧನೆಯನ್ನು ಸರ್ವಜ್ಞ. ಗುರುಗಳೇ ಬೇಕತ್ತಿಲ್ಲ, ಯಾರೇ ಇರಲಿ, ಬೇಕಾದಂತ ಒಂದು ಸಾಮಾನ್ಯ ಮನುಷ್ಯ ನನ್ನ ಊರಿಗೆ ಹೋಗ್ಬೇಕಾಗ್ಯದ, ದನ ಕಾಯ್ತಾನವ, ಊರ್ ದಾರಿ ಸರಿಯಾಗಿ ತೋರಿಸಿದಂದ್ರೆ ಅವನೇ ನನ್ನ ಗುರು. ಕಾವಿ ಹಾಕೊಂಡು ದೊಡ್ಡ ಗುರುಗಳೇ ತೋರಿಸಿದ್ರ ಗುರುಗಳಲ್ಲ, ಯಾರು ಸರಿ ದಾರಿ ತೋರಿಸ್ತಾರ ಅವ್ರು ಗುರು. ಹಿಂಗ ನನಗ ಒಂದು ಜೀವನದಲ್ಲಿ ಸತ್ಯವಾದ ಮಾರ್ಗವನ್ನು ತೋರಿಸಿದಂತ ಶರಣರು ಅಂದ್ರೆ ನನಗೆ ತಾರಾಪುರ ಶರಣರು. ಅವ್ರನ್ನ ನಾನು ಯಾವಾಗಲೂ ಸ್ಮರಿಸ್ತೀನಿ. ಅದಕ್ಕೆ ನಾವು ಲಿಂಗಾಯತರಾಗಿ ಏನು ಹುಟ್ಟಿ ಬಂದಿದ್ದೇವ್ರಿ, ನಾವು ಲಿಂಗಾಯತರಾಗಿ ಹುಟ್ಟಿ ಬಂದು ಲಿಂಗಾಯತ ಏನ್ ಅನ್ನೋದೇ ಮರ್ತಿದ್ದೇವೆ. ಹೆಂಗ ಮರ್ತಿದ್ಯಪ್ಪ ಅಂದ್ರೆ, ಯಾರೆಲ್ಲ ರಗಡ ಮಂದಿ ಪ್ರಚಾರ ಮಾಡ್ತಾರ, ಎಲ್ಲರೂ ಹೇಳ್ತಾರ, ಕೇಳ್ತಾರ, ಹೋಗ್ತಾರ, ನಾವು ಹೋಗ್ತೀವಿ. ಹೆಂಗ ನಾವು ಹೆಂಗ ನಾವು ಅಳವಡಿಸ್ಕೊಳಕತ್ತೀವಿ ಅಂದ್ರ, ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದ ಸುಂಕ ಕಂಜಿ, ಕಳವೆಯೆಲ್ಲ ಖಾಲಿಯಾಗಿ ಬರಿಗೋಣಿ ಉಳಿದಿತ್ತು ಅಳಿಮನದವನ ಭಕ್ತಿ ಎಂತಾಯ್ತು ಕಾರಣ ಆರಾಮನಂತ. ನಾವು ಸತ್ಯ ಶರಣರ ವಿಚಾರಗಳನ್ನ, ಸತ್ಯ ಶರಣರ ನುಡಿಗಳನ್ನ ನಾವು ಭದ್ರವಾದ ಗೋಣಿಯಲ್ಲಿ ತುಂಬುತ್ತಾ ಎಲ್ಲ ಹರಿದ ಗೋಣಿಯಲ್ಲಿ ತುಂಬುತ್ತೀವಿ. ಯಾಕಪ್ಪ ಅಂದ್ರೆ ಸುಂಕ ಕೊಡೋದು ಬರ್ತದೆ, ಬರೀ ಸುಂಕ ಕಂಜಿ ಇಡೀ ಕಳವೆನೇ ಖಾಲಿ ಮಾಡ್ಕೊಂಡಿವಿ ನಾವು.
ಅದಕ್ಕ ಈ ಶ್ರೀಮಠದಲ್ಲಿ ನಡೆದಂತ ಕಾರ್ಯಕ್ರಮ ಇದು ಎಂತ ಕಾರ್ಯಕ್ರಮ ಅಂದ್ರೆ ಏನೋ ಜನರು ತಿಳಿದಿರ್ಬೇಕು, ಏ ಅಲ್ಲೇನೋ ಒಂದು ಮಂದಿ ಮಾಡೋಣ, ಒಂದ್ ಸಾಮಾನ್ಯ ಏನ್ ನಾಲ್ಕು ಮಂದಿ ಬರ್ತಾರಂತ ತಿಳಿದಿರ್ಬೇಕು. ಈ ಕಾರ್ಯಕ್ರಮ ಪ್ರವಾಹದ ವಿರುದ್ಧ ಈಜುವಂತ ಕಾರ್ಯಕ್ರಮ. ಯಾಕೆ ಜನರು ಬರ್ತಾ ಇಲ್ಲ ಅಂದ್ರೆ ಪ್ರವಾಹದ ವಿರುದ್ಧ ಈಜಕ್ಕೆ ಯಾರು ತಯಾರಿಲ್ಲ. ಪ್ರವಾಹದ ವಿರುದ್ಧ ಈಜುವಂತ ಕಾರ್ಯಕ್ರಮ ಇದಾದ್ರ ಸಂದ ಶರಣರೆಲ್ಲರೂ ಪ್ರವಾಹದ ವಿರುದ್ಧನೇ ಈಜಿದ್ರು. ಅಂದ್ರೆ ಪ್ರವಾಹದ ವಿರುದ್ಧ ಈಜಿದ್ರೆ ನಾವು ಸಕ್ಸಸ್ ಆಗ್ತೀವಿ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಗ್ಯಾರಂಟಿ 100ಕ್ಕೆ 100 ಸಕ್ಸಸ್ ಆಗೈತಿ. ಯಾಕಂದ್ರೆ ಅದು ಬಸವಣ್ಣವರ ತತ್ವನೇ ಹಂಗೆ ಅದ. ಇಲ್ಲಿವರೆಗೂ ಯಾರೋ ಬಸವ ತತ್ವವನ್ನು ಯಾರೋ ಪ್ರಚಾರ ಮಾಡ್ಬೇಕಂತ ಹೇಳಿ ಯಾರೋ ಒಂದು ಏನೋ ಬೆರಳು ಎಣಿಕೆಯಷ್ಟು ಮುಚ್ಚಬೇಕನ್ನೋರೇ ಬಹಳ ಮಂದಿ. ಆದ್ರೂ ಬೆಳೀತಾ ಬೆಳೀತಾ ಹೊಳಿತಾ ಹೊಳಿತದ ಒಂದು ಸಹ ಹೊಳಿಲಕತ್ತದ. ಈಗ ಎಲ್ಲಾನು ಬಸವಮಯ ಆಗತ್ತದ. ಆ ಬಸವಮಯ ಆಗುವುದನ್ನ ಸಹಿಸಿಕೊಳ್ಳಾರ್ದೆ ಎಷ್ಟೋ ಜನರು ಏನೇನೋ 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 ಹೇಳಿಕೆ ಕೊಡ್ತಾ ಇದ್ದಾರೆ. ಅದು ಯಾರು ಏನು ಮಾಡಿದ್ರು ಅದು ಮುಚ್ಚುವಂಥದ್ದಲ್ಲ, ಅದು ಮಾಸುವಂಥದ್ದಲ್ಲ, ಅದು ಮರೆಯುವಂಥದ್ದಲ್ಲ. ಇಂದಲ್ಲ ನಾಳೆ ನಾವೆಲ್ಲರೂ ಬಸವ ಪಾದದಡಿಗೆ, ಬಸವ ಶರಣರ ಪಾದದಡಿಗೆ ನಾವು ಬರಲೇಬೇಕು. ಯಾಕಂದ್ರೆ ಅವ್ರು ಬಸವ ಶರಣರು ಏನ ಇವನಾರವ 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 ಎಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸೆಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸೆಯ ಅಂತ ಹೇಳ್ತಾರೆ. ಯಾವ ಧರ್ಮದಾಗೂ ಇವ ಯಾ ನಮ್ಮವ ಇವ ನಮ್ಮವ ಅಂತ ಯಾರು ಅಂದ್ರು. ಎಲ್ಲರೂ ಅವ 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 ಇವ, ನೀ ಅಲ್ಲಿರು ನೀ ಇಲ್ಲಿರು ನೀ ಇಲ್ಲಿರು, ಇಂಥ ಧರ್ಮಗಳನ್ನ ಬೆನ್ನು ಹತ್ತಿದ್ದೀವಿ, ಬ್ಯಾಸತ್ತೀವಿ, ಸಾಕಾಗ್ಯದ. ಆದ್ರೂ ನಮಗಿನ ಬುದ್ಧಿ ಬರ್ತಲ್ಲ. ಯಾಕಂದ್ರೆ ನಾವು ಸರಿಯಾಗಿ ತುಂಬಲಾಗಿ, ಸರಿಯಾದ ಚಲೋ ಚೀಲದಾಗ ತುಂಬಲಾಗಿ, ಕರೆಕ್ಟ್ ಚೀಲದಾಗ ತುಂಬಿ. ಅದಕ್ಕ ನಾವು ಇನ್ನಾದ್ರೂ ಕಾಲ ಸಮೀಪಿಸಿದ ಹಾಗೆ ಸತ್ಯದ ಕಡೆಗೆ ನಾವು ಬರಲೇಬೇಕಾಗ್ಯದ. ಅದಕ್ಕ ನಾವು ಒಳ್ಳೆ ಚೀಲದಾಗ ತುಂಬಿ ಸತ್ಯದ ಕಡೆಗೆ ಬಂದಿದ್ದಾಗ ನಮ್ಮ ಜೀವನ ಪಾವನ ಆಗ್ತದ. ಅದಕ್ಕ ನಾವು ಇಂಥ ಹಿರಿಯರ ದೊಡ್ಡ ಗುರುಗಳ ಎದುರಿಗೆ ನಾನು ನಿಂತು ಮಾತಾಡ್ತೀನಿ ಅಂದ್ರ ನಾನು ಅದಕ್ಕೆ ಯೋಗ್ಯನೇ ಅಲ್ಲ. ಆದ್ರ ಗುರು ಬಸವಣ್ಣನವರ ಆಶೀರ್ವಾದದಿಂದ, ತಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ನಾಲ್ಕು ನುಡಿಗಳನ್ನು ಅಪ್ಪ ಗುರು ಬಸವನ ಪಾದಕ್ಕೆ ಅರ್ಪಿಸಿ ಮತ್ತೊಮ್ಮೆ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗುರು ವರಿಯರಿಗೂ ನಾನು ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಶರಣು ಶರಣಾರ್ಥಿ.
ಅದ್ಭುತವಾದಂಥ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದ್ದಾರೆ. ಬಸವಣ್ಣನವರ ಒಂದು ವಚನ ನೆನಪಾಗ್ತದೆ, ಮತ್ತೊಂದು ಕಾಣದೆ ಮತ್ತೊಂದು ಕೇಳದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತೇಳಿ ಹೆಂಗೆ ಹೇಳಿದ್ದಾರೆ. ಆ ತರನಾಗಿ ನಮ್ಮ ಶರಣರಾದ ಸಂಗಣ್ಣ ಶರಣರು ಬಸವಣ್ಣನವರ ವಿಚಾರಗಳನ್ನ ಅಷ್ಟೊಂದು ಅಳವಡಿಸ್ಕೊಂಡಾರ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಈಗ ಮುಂದಿನ ಕಾರ್ಯಕ್ರಮ ಇಂದಿನ ಪ್ರವಚನದ ಮಂಗಳದ 5ನೇ ದಿನದ ಕಾರ್ಯಕ್ರಮದ ಉದ್ಘಾಟನೆ. ಈ ಉದ್ಘಾಟನೆಯನ್ನು ಎಲ್ಲರೂ ಸೇರಿ ಮಾಡೋಣ. ತಾವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಕಾರ್ಯಕ್ರಮ ಉದ್ಘಾಟನೆಯನ್ನ ನಮ್ಮ ಶರಣರಾದ ಶ್ರೀ ನಾಗೇಶ್ ಅಂಬಣ್ಣ ಹೆಗ್ಡಾಳ್ ಸಾಕಿನ್ ತಡವಲ್ಗ, ಸಂಸ್ಥಾಪಕ ಅಧ್ಯಕ್ಷರು, ಸರ್ವಜ್ಞ ಕರಿಯರ್ ಅಕಾಡೆಮಿ ಇಂಡಿ ನಿಂಬೆನಾಡು, ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯೊಂದಿಗೆ ನೆರವೇರಿಸಿಕೊಳ್ಳಲಿದ್ದಾರೆ. ತಾವೆಲ್ಲರೂ ಅದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿ. ಎಲ್ಲರೂ ಎದ್ದು ನಿಂದಿರ್ಬೇಕು. 5 ನಿಮಿಷ ಎಲ್ಲರೂ ಎದ್ದು ನಿಂದಿರ್ಬೇಕು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ತಾವೆಲ್ಲರೂ ಎದ್ದು ನಿಂದಿರ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ. ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ಬಸವ ವಿಶ್ವ ಪ್ರೇಮ ಬೆಳೆಸಲಿ, ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ. ಮೇಲು ಕೀಳೆಂಬ ಅಸಮತೆ ಅಳಿಯಲಿ, ಎಲ್ಲರೂ ಸಮರೆಂಬ ಸದ್ಭಾವ ಮೂಡಲಿ. ಬಲ್ಲಿದ ಬಡವ ಭೇದ ಭಾವ ತೊಲಗಲಿ, ಹುಲ್ಲದ ಬುದ್ಧಿಯ ಕತ್ತಲೆಯು ಹರಿಯಲಿ. ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ವಿಶ್ವ ಪ್ರೇಮ ಬೆಳೆಸಲಿ, ವಿಶ್ವ ಪ್ರೇಮ ಬೆಳೆಸಲಿ. ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋ ಕಿ ಜೈ. ಸರ್ವರಿಗೂ ಶರಣು ಶರಣ.
ಶರಣೋ ಶರಣಾರ್ಥಿಗಳು.
ತಾವೆಲ್ಲರೂ ತಮ್ಮ ತಮ್ಮ ಆಸನದಲ್ಲಿ ಕೂಡಬೇಕೆಂದು ವಿನಂತಿಸುತ್ತೇವೆ. ಈಗ ಮಹಾನ್ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ 5ನೇ ದಿನದ ಪ್ರವಚನ ಮಂಗಳದೊಂದಿಗೆ ಮುಕ್ತಾಯವಾಗ್ತದೆ. ತಾವೆಲ್ಲರೂ ಇದಕ್ಕೆ ಸಾಕ್ಷಿಯಾಗಿದ್ದೀರಿ. ಪೂಜ್ಯರು ಆ ಪ್ರವಚನವನ್ನು ಪ್ರಾರಂಭ ಮಾಡಿ ಮಂಗಳಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಹಲೋ.